ನಾವು ಪ್ರತಿನಿತ್ಯ ಪ್ರತಿದಿನ ಜಾಗೃತಿ ಮೂಡಿಸುವಂಥ ಎಷ್ಟೋ ವೀಡಿಯೋಸ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ನಲ್ಲಿ ಶೇರ್ ಮಾಡ್ತಾ ಇರ್ತೀವಿ. ಆದರೂ ಕೆಲವು ಇನ್ಸಿಡೆಂಟ್ಸು ಅಚಾನಕ್ಕಾಗಿ ಆಗುತ್ತೆ, ಅಂದರೆ ಆಕ್ಸಿಡೆಂಟ್ಲೇ ಆಗುತ್ತೆ. ಮತ್ತು ಇನ್ನು ಕೆಲವು ಇನ್ಸಿಡೆಂಟ್ಸು ಮನುಷ್ಯನ ದುರಾಂಕಾರದಿಂದ ಆಗುತ್ತೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಇವತ್ತು ಬೆಳಗ್ಗೆ ಪ್ರಿಯಾ ಅಂತ ಹಂಸ ಮೇಡಮ್ ಅವ್ರ ಕೊಲೀಗ್, ಅಂದರೆ ಅವ್ರ ಸ್ನೇಹಿತರೊಬ್ಬರು ಫೋನ್ ಮಾಡಿದರು, ಈಗ ಒಂದು ಹಾವು ಬಂದ್ಬಿಟ್ಟಿದೆ, ದಯವಿಟ್ಟು ಸರ್ಗೆ ಬರೋಕ್ಕೆ ಹೇಳಿ ಅಂತ. ನಾನು ಹೊರಗಡೆ ಇದ್ದೆ. ಹಂಸ ಮೇಡಮ್ ಫೋನ್ ಮಾಡಿದ ತಕ್ಷಣ ಇಮಿಡಿಯೇಟ್ ಹಾವನ್ನ ರಕ್ಷಣೆ ಮಾಡೋಣ ಅಂತ ಹೋದೆ. ಅಲ್ಲಿ ಮೋರಿಯಲ್ಲಿ ಹಾವಿತ್ತು, ಕೇರೆ ಹಾವು, ತುಂಬ ದೊಡ್ಡ ಹಾವು, ಒಂಥರ ಸುತ್ತಕೊಂಡಿತ್ತು. ಆಮೇಲೆ ಇನ್ನೊಂದು ಬಾಡಿ ಫುಲ್ ರಕ್ತ ಆಗಿತ್ತು. ಆಮೇಲೆ ನಾನು ಅದನ್ನು ಎತ್ತು ನೋಡಿದೆ, ಎಲ್ಲ ಅದು ಸತ್ತೋಗಿತ್ತು. ನನಗದು ಗೊತ್ತಾಯ್ತು, ಅದು ಯಾವುದೋ ವೆಹಿಕಲ್ಲು ಹತ್ಸ್ಕೊಂಡೋಗಿ ಇದು ಸತ್ತೋಗಿದೆ ಅಂತ. ಅಲ್ಲಿ ಯಾರಿಗೂ ಗೊತ್ತಿರಲಿಲ್ಲ ಅದೇನಾಗಿದೆ ಅಂತ, ಯಾಕೆಂದರೆ ಅದು ಮೋರಿಲಿತ್ತಲ್ಲ, ಹಾಗಾಗಿ ಅವ್ರಿಗೆ ಗೊತ್ತಾಗಿರಲಿಲ್ಲ. ಆಮೇಲೆ ಫುಲ್ ಬಾಡಿಯೆಲ್ಲ ರಕ್ತ ಆಗಿ, ಅದು ಹೇಳ್ಬಾರ್ದು, ನನಗೆ ಕೆಲವು ಸೆನ್ಸಿಟಿವ್ ಇರುತ್ತೆ, ಅದಕ್ಕೋಸ್ಕರ ನಾನು ಈ ವಿಡಿಯೋಲಿ ಅದನ್ನು ನಾನು ಶೇರ್ ಮಾಡ್ತಾಯಿಲ್ಲ ಹಾವನ್ನ. ಯಾಕೆಂದರೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಕೆಲವು ಸೆನ್ಸಿಟಿವ್ ನೋಟಿಫಿಕೇಷನ್ ಇರೋದ್ರಿಂದ ಅದನ್ನು ವೀಡಿಯೋ ಏನಾಗುತ್ತೆ, ಮ್ಯೂಟ್ ಆಗುತ್ತೆ, ಯಾರಿಗೂ ಕಾಣೋದಿಲ್ಲ. ಅದಕ್ಕೋಸ್ಕರ ನಾನು ಅದನ್ನು ವೀಡಿಯೋ ಶೇರ್ ಮಾಡ್ತಾಯಿಲ್ಲ ಬಂಧುಗಳೇ. ಅಲ್ಲಿ ಪ್ರಿಯಾ ಅವ್ರ ಮನೆ ಹಿಂದೆ ಒಬ್ಬರು ಮನೆ ಕಟ್ಟೋರು, ನಾನು ಅಲ್ಲಿ ಹೋದಾಗ ಬಂದರು ಅವರು, ಅಣ್ಣ ಹಿಂಗೊಂದು ದೊಡ್ಡ ಕಾರು ತುಂಬ ಸ್ಪೀಡಾಗಿ ಹೋಯ್ತು ರೋಡಲ್ಲಿ, ಆ ಮುಂದಕ್ಕೆ ಪಾಸಾಗಿದ ತಕ್ಷಣ ಇಮಿಡಿಯೇಟು ಕಾರ್ ಸ್ಲೋ ಮಾಡಿ ನಿಲ್ಲಿಸಿದ್ರು. ಯಾರೋ ಒಬ್ಬರು ಹಿಂದೆ ಇಳಿದು ಬಂದು ಕಡ್ಡಿಲೇನೋ ಹಿಂಗೆ ಮೋರಿ ಹತ್ರ ತಳ್ಬಿಟ್ಟು ಹೋದ್ರಣ್ಣ. ನಾನು ಏನೋ ಅಂದ್ಕೊಂಡು ಸುಮ್ಮನಾದೆ. ಆಮೇಲೆ ನೀವೀಗ ಹಾವು ರಕ್ಷಣೆ ಮಾಡೋಕ್ಕೆ ಬಂದಾಗ ಗೊತ್ತಾಯಿತು, ಈ ಹಾವನೇ ಅವ್ರು ತಳ್ಬಿಟ್ಟು ಹೋಗಿರೋದು ಅಂತ. ನಾನು ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ತಾಯಿದ್ದೀನಿ. ತುಂಬ ಜನ, ಭಾಳಷ್ಟು ಜನ ನೋಡಿದ್ದೀನಿ. ಮತ್ತು ಈ ಗಾಣಗಿರ್ ಪಾಳ್ಯದಿಂದ ಒಂದು XUV car, ಅಂದರೆ ಸಿಲ್ವರ್ ಕಲರು, ಸುಮಾರು ಸತಿ ನಾನು ಕೂಡ ನೋಡಿದ್ದೀನಿ. ನಮ್ಮ ಮಂಜುನಾಥ ಕಲ್ಯಾಣ ಮಂಟಪ ಭಾಗದಲ್ಲಿ ಆ ಕಡೆ ಪೆಟ್ರೋಲ್ ಬಂಕಿಂದ ಈ ಕಡೆ ಕಲ್ಯಾಣ ಮಂಟಪ ಮುಂದೆಗಡೆ ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಗುತ್ತೆ. ಅದು ನಾನೊಂದು ವಿಡಿಯೋ ಕೂಡ ಮಾಡಿಟ್ಕೊಂಡಿದ್ದೀನಿ, ಒಂದು ತಿಂಗಳ ಒಳಗೆ ಒಂದು 2 ಸತಿ ನೋಡಿದ್ದೀನಿ. ಯಾವ ಥರ ಸ್ಪೀಡ್ ಬರುತ್ತೆ ಅಂದರೆ, ಗಾಡಿ ತಿರುಗಿಸಿದ್ದು ಇಮಿಡಿಯೇಟೇ ಸುಮಾರು 80 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗಬೇಕು, ಆ ಥರ ಸ್ಪೀಡ್ ಬರ್ತಾರೆ, ಇಮಿಡಿಯೇಟ್ ಟರ್ನ್ ಮಾಡ್ತಾರೆ. ನಾನು ಅವ್ರಿಗೆ ಮನವಿ ಮಾಡ್ತಾಯಿದ್ದೀನಿ, ಸರ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರು ತುಂಬ ರ್ಯಾಶಾಗಿ ಡ್ರೈವ್ ಮಾಡ್ತಾರೆ, 2 ವೀಲರ್ ಇರ್ಬೋದು, 4 ವೀಲರ್ ಇರ್ಬೋದು, ನೋಡಿ ಹೈವೇಗಳಲ್ಲಿ ಇಂಥ ಸ್ಪೀಡ್ ಲಿಮಿಟ್ ಅಂತ ಇರುತ್ತೆ, ಅಲ್ಲಿ ನೀವು ಓಡಿಸಿ ಸರ್. ದಯವಿಟ್ಟು ಸಿಟಿ ಲಿಮಿಟಲ್ಲಿ ಯಾವುದೇ ಕಾರಣಕ್ಕೂ ತುಂಬ ರಭಸವಾಗಿ ವೆಹಿಕಲ್ನ ಮೂವ್ ಮಾಡಬೇಡಿ. ಯಾಕಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮೂಕ ಪ್ರಾಣಿಗಳಿಗೆ ಗೊತ್ತಾಗೋದಿಲ್ಲ, ರಪ್ಪಂತ ರೋಡ್ಗೆ ಬಂದ್ಬಿಡ್ತವೆ. ಸ್ಪೀಡ್ ನಮ್ಮದು ಕಡಿಮೆ ಇತ್ತು ಅಂತ ಹೇಳಿದ್ರೆ ಹೆಂಗಾದ್ರೂ ಕಂಟ್ರೋಲ್ ಮಾಡಿ ಅದು ಜೀವ ಉಳಿಸ್ಬೋದು. ದಯವಿಟ್ಟು ಜೀವಗಳನ್ನ ಉಳಿಸೋಂಥ ಕೆಲಸ ಮಾಡೋಣ ನಾವು.
ಆವಾಗ ಗೊತ್ತಾಗೋದಿಲ್ಲ ಏನಾಗುತ್ತೆ, ನೀವು ಸ್ಪೀಡಿಂದ ಈ ಥರ ಒಂದು ಆಕ್ಸಿಡೆಂಟ್ಗಳಾಗುತ್ತೆ. ಬರೀ ಪ್ರಾಣಿಗಳೇ ಬರುತ್ತೆ ಅಂತಲ್ಲ ಸರ್, ಮಕ್ಕಳು ಮರಿಗಳು ಇರ್ತಾರೆ, ಬಾಡಿಗೆ ಮನೇಲಿ ಇರೋರು ಗೊತ್ತಾಗೋದಿಲ್ಲ, ಅಂಗಡಿ ಅಲ್ಲಿ ಇಲ್ಲಿ ಓಡಾಡ್ತಿರ್ತಾರೆ ರೋಡಲ್ಲಿ ಇಮಿಡಿಯೇಟ್. ಮತ್ತೆ ನೋಡಿ ಟ್ಯೂಷನ್ ಮಕ್ಕಳೆಲ್ಲ ಓಡಾಡ್ತಿರ್ತಾರೆ ರಾತ್ರಿ ಹೊತ್ತು ಸಿಟಿ ಲಿಮಿಟಲ್ಲಿ. ಅವರು ಟರ್ನ್ ಆಗ್ಬೇಕಾದ್ರೆ ರಪ್ಪಂತ ಬಂದ್ಬಿಡ್ತಾರೆ. ಆವಾಗ ಈ ಥರ ರಭಸವಾಗಿ ನೀವು ವೆಹಿಕಲ್ ಓಡಿಸ್ತಾ ಇದ್ದರೆ ಏನಾಗುತ್ತೆ ಹೇಳಿ, ಹೆಚ್ಚು ಕಡಿಮೆ ಆಗುತ್ತೆ. ದಯವಿಟ್ಟು ನಾನು ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ, ವೆಹಿಕಲ್ಸ್ನ ಸಿಟಿ ಲಿಮಿಟಲ್ಲಿ ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ಅಥವಾ ನೀರಿನ ಟ್ಯಾಂಕರ್ ಇರ್ಬೋದು, ದಯವಿಟ್ಟು ನಿಧಾನವಾಗಿ ಓಡಾಡಿಸಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಯಾಕಂದರೆ ಕೆಲವರು ದುರಾಂಕಾರದಿಂದ ಮಾಡೋ ಇಂಥ ಅಚಾತುರ್ಯದಿಂದ ಎಷ್ಟೋ ಜೀವಗಳು ಕಳ್ಕೊಂಡ್ಬಿಡ್ತವೆ, ಎಷ್ಟೋ ಜೀವಗಳು ಹೊರ್ಟೋಗುತ್ತೆ. ಅದಕ್ಕಾಗಿ ನಾನು ಅಂಥವ್ರಲ್ಲೂ ಮನವಿ ಮಾಡ್ತಾಯಿದ್ದೀನಿ, ಹೈವೇ ರೋಡ್ ಇರುತ್ತೆ, ನಿಮ್ಗೆ ಸ್ಪೀಡಾಗಿ ಓಡಿಸ್ಬೇಕು ಅಂದ್ರೆ ಅಂಥ ಕಡೆ ಡ್ರೈವ್ ಮಾಡಿ. ಅಲ್ಲೂ ಪ್ರಾಣಿಗಳು ಬರುತ್ತೆ, ಅಲ್ಲೂ ಸ್ವಲ್ಪ ಕಂಟ್ರೋಲಲ್ಲಿ ವೆಹಿಕಲ್ ಓಡಿಸಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾಯಿದ್ದೀನಿ. ನಾವೆಲ್ಲರೂ ಸೇರಿ ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡಬೇಕು. ಈಗಾಗಲೇ ನೋಡಿ, ಈಗೊಂದು 25 ವರ್ಷಕ್ಕೆ ಹಿಂದೆ ಪ್ರಾಣಿಗಳಿದ್ದಿದ್ದ ಸಂಖ್ಯೆಗೂ ಇವಾಗಿರೋ ಪ್ರಾಣಿಗಳ ಸಂಖ್ಯೆಗೂ ದಯವಿಟ್ಟು ಟ್ಯಾಲಿ ಮಾಡಿ ನೋಡಿ ಸರ್, 70% ಖಾಲಿ ಆಗಿಬಿಟ್ಟಿದ್ದಾವೆ. ಕೆಲವು ಕಾಡುಗಳು ಇಲ್ಲದೆ, ಅಂದರೆ ಫಾರೆಸ್ಟ್ಗಳೆಲ್ಲ ಡೆವಲಪ್ಮೆಂಟ್ ಆಗಿ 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 ಏನಾಗ್ತಿದೆ, ಮರಗಿಡಗಳೆಲ್ಲ ನಾಶ ಆಗಿ ಫುಲ್ ಸಿಟಿ ಆಗ್ತಾಯಿದೆ, ಕಾಡುಗಳ ನಾಶ ಆಗ್ತಾಯಿದೆ. ಕಾಡುಗಳು ನಾಶ ಆದರೆ ಪ್ರಾಣಿಗಳೆಲ್ಲಿರುತ್ತೆ ಸರ್? ಎಷ್ಟೋ ಪ್ರಾಣಿಗಳೆಲ್ಲ ನಶಿಸೋಗಿದೆ, ಎಂಡೇಂಜರ್ ಆಗಿದೆ. ಅರ್ಥ ಮಾಡ್ಕೊಳ್ಳಿ, ಸುಮಾರು ಪ್ರಾಣಿಗಳು ನಿಮಗೆ ಗೊತ್ತಿದೆ. ಈ ಜೀವನ ಅನ್ನೋದು ಯಾವ ಥರ ಇದೆ ಅಂದರೆ ಅದೊಂದು ಲೈಫ್ ಸೈಕಲ್ಲು. ದೇವ್ರ ಭಗವಂತ ಪ್ರತಿಯೊಬ್ಬರಿಗೂ ಭೂಮಿನ ಕರುಣಿಸ್ಕೊಟ್ಟಿದ್ದಾನೆ. ಎಲ್ಲರೂ ಒಟ್ಟಾಗಿ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಮಾಡಿದ್ದಾನೆ. ಇಲ್ಲಿ ಯಾರಿಂದ ಯಾರಿಗೂ ಹಾನಿ ಆಗಬಾರ್ದು ಅಂತ ಭಗವಂತ ಮಾಡಿಕೊಟ್ಟಿದ್ದಾನೆ ಸರ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವು ಯಾವತ್ತೂ ಯಾರಿಗೂ ತೊಂದರೆ ಕೊಡಬಾರ್ದು. ಇನ್ನೊಂದು, ಆ ಥರ ಮನುಷ್ಯ ಯಾರಿಗಾದ್ರೂ ತೊಂದರೆ ಕೊಟ್ಟ ಅಂದರೆ ಅದು ಭಗವಂತನ ಹತ್ರ ಲೆಕ್ಕ ಇರುತ್ತೆ. ಯಾವತ್ತೂ ಆ ಲೆಕ್ಕನ ಭಗವಂತ ಯಾವ ಥರ ಆ ಲೆಕ್ಕ ಚುಕ್ತಾ ಮಾಡ್ಬೇಕು ಮಾಡೇ ಮಾಡ್ತಾನೆ. ಅದಕ್ಕಾಗಿ ಯಾವತ್ತೂ ಯಾರಿಗೂ ತೊಂದರೆ ಕೊಡಬಾರ್ದು. ಮುಖ್ಯವಾಗಿ ಪ್ರಾಣಿ ಪಕ್ಷಿಗಳನ್ನ ನಾವೆಲ್ಲ ರಕ್ಷಣೆ ಮಾಡಬೇಕು. ವೆಹಿಕಲ್ನ ದಯವಿಟ್ಟು ನಿಧಾನವಾಗಿ ಎಲ್ಲ ಕಡೆ ಪ್ರತಿಯೊಬ್ಬರು ಚಾಲನೆ ಮಾಡಬೇಕು ಅಂತ ಮನವಿ ಮಾಡ್ತಾಯಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಇದೇ ತಿಂಗಳು ಅಂದರೆ ಇನ್ನು 5 ದಿವಸ ಇದೆ ಲೋಕಸಭೆ ಚುನಾವಣೆ, 26ನೇ ತಾರೀಕು. ಒಳ್ಳೆ ಕೆಲಸ ಮಾಡುವಂಥ ನಿಷ್ಠಾವಂತ ನಿಸ್ವಾರ್ಥ ಸಮಾಜ ಸೇವಕರನ್ನ ಪ್ರೊಫೈಲ್ ಚೆಕ್ ಮಾಡಿ ಅಂಥವ್ರಿಗೆ ಓಟ್ ಹಾಕಿ. ಪಕ್ಷ ಅಂತ ಓಟ್ ಹಾಕಕ್ಕೆ ಹೋಗಬೇಡಿ. ನಾನು BJP ಪಕ್ಷದ ಕಾರ್ಯಕರ್ತ, ನಾನು ಇಷ್ಟೆಲ್ಲ ಕೆಲಸ ಮಾಡ್ತಿದ್ದ ಅವಕಾಶ ಕೊಡಿ ಅಂತ ಗೋಳಾಡಿದ್ರು ನಮ್ಗೆ ಅವಕಾಶ ಕೊಟ್ಟಿಲ್ಲ ಸರ್. ಸಮಾಜ ಸೇವೆ ಏನು ಅಂತ ಗೊತ್ತಿಲ್ಲ ಅಂಥವ್ರಿಗೆ ನಮ್ಮ ಬೆಂಗಳೂರು ಉತ್ತರ ಲೋಕಸಭೆ ಚುನಾವಣೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಏನು ಗೊತ್ತು ಸಮಾಜ ಸೇವೆ? ಬರೀ ಏನಾದರೂ ಒಂದು 4 ಮಾತಾಡಲಿ ಸಮಾಜ ಸೇವೆ, ಅವರು ಸ್ವಂತವಾಗಿ ಏನಾದರೂ ಒಂದೇ ಒಂದು ಸಮಾಜಮುಖಿ ಕೆಲಸ ಮಾಡಿರೋ ತೋರಿಸ್ತೀನಿ ನೋಡೋಣ, ಓಪನ್ ಆಗಿ ನೋಡೋಣ. ನಾನು ಹೇಳ್ತಾ ಇದ್ದೀನಿ, ನಾನು 1000 ಮಾಡಿದ್ದೀನಿ.
ಎದೆ ತಟ್ಕೊಂಡು ಹೇಳ್ತೀನಿ. ಅವರೊಂದು ನಯಾ ಪೈಸಾ ಕೆಲಸ ಮಾಡಿಲ್ಲ. ಯಾರ್ದೋ ಒಂದು ಸಪೋರ್ಟಿಂದ ರಾಜಕೀಯಕ್ಕೆ ಬಂದರು, ಗೆದ್ದರು, ಬರೀ ಐಷಾರಾಮಿ ಜೀವನ, ಸಚಿವ ಸ್ಥಾನಗಳು, ಕೇಂದ್ರದಲ್ಲಿ ಸಚಿವ ಸ್ಥಾನ ಇವ್ರಿಗೆಲ್ಲ. ಮತ್ತು ಅವರ ಕ್ಷೇತ್ರದಲ್ಲಿ ಅಲ್ಲಿಂದ ಆ ಜನಗಳು ಬೇಡ ಅಂತ ಕಳಿಸಿರ್ತಾರೆ, ಮತ್ತೆ ಇನ್ನೊಂದು ಕ್ಷೇತ್ರಕ್ಕೆ ಬರ್ತಾರೆ. ನಾನು ಮುಖ್ಯವಾಗಿ ಸ್ಥಳೀಯ ರಾಜಕಾರಣಿಗಳಲ್ಲಿ ಮನವಿ ಮಾಡೋದು, ಕ್ಯಾನ್ವಾಸ್ ಮಾಡ್ತಾ ಇದ್ದೀರಲ್ಲ, ಈಗ ನೋಡಿ ನಮ್ಮ ಗಾಣಗಿರಿಪಾಳ್ಯದಲ್ಲೂ ನಮ್ಮ BJP, Congress ಎಲ್ಲ ಪಕ್ಷದವರು ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಮನವಿ ಮಾಡ್ತಾ ಇದ್ದೀನಿ, ಸರ್ ನಾವು ಮಾಡ್ತಾ ಇರೋ ಸಮಾಜ ಸೇವೆ ಅಲ್ವಾ, ನಾವು ಬದುಕಿರೋದೇ ಸಮಾಜಕ್ಕೋಸ್ಕರ, ಅರ್ಥ ಮಾಡ್ಕೊಳ್ಳಿ. ಕಷ್ಟಪಟ್ಟು ಸಮಾಜಮುಖಿ ಕೆಲಸಗಳು ಮಾಡ್ತಾ ಇದ್ದೀವಿ. ಸುತ್ತಮುತ್ತ ನಮ್ಗೆ ಕಾಣೋಂಗೆ ಸಾವಿರಾರು ಕೆಲಸ ಇದೆ. ನಂದು ಒಂದೊಂದು ವಿಡಿಯೋ ತೆಗೆದು ನೋಡಿ, ಒಂದೊಂದ್ರ ಬಗ್ಗೆನೂ ಜಾಗೃತಿ ಮೂಡಿಸೋಂಥ ನನ್ನ ಕಾರ್ಯಕ್ರಮಗಳದ್ದು ನಾನು ಜಾಗೃತಿ ಮೂಡಿಸೋಂಥ ಎಷ್ಟೋ ಸನ್ನಿವೇಶಗಳನ್ನ ಶೇರ್ ಮಾಡಿದ್ದೀನಿ. ಅದೆಲ್ಲ ಇನ್ನೂ ಬಗೆಹರಿದಿಲ್ಲ. ಏನೆಲ್ಲ ತೊಂದರೆ ಆಗುತ್ತೆ, ಆ ಮೋರಿಗಳಿರ್ಬೋದು, ರೋಡ್ ಇರ್ಬೋದು, ಪರಿಸರದಿರ್ಬೋದು, ಕಸದ್ದಿರ್ಬೋದು, ಎಷ್ಟೊಂದು ಅದ್ಯಾವುದೂ ಬಗೆಹರಿತಿಲ್ಲ. ಚುನಾವಣೆ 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 ಬಂದಾಗ ಇವರು ಕೆಲವ್ರನ್ನೆಲ್ಲ ಲೀಡರ್ಗಳನ್ನೆಲ್ಲ ಏನಿರುತ್ತೆ ಜೊತೆಲ್ಲ ಕಂಚ್ಕೋಬೇಕು, ಎಷ್ಟು ದುಡ್ಡು ಖರ್ಚು ಮಾಡಬೇಕು, ದುಡ್ಡಿದ್ರೆ ಅವ್ರ ಜೊತೆ ಓಡಾಡ್ತೀವಿ. ಅರ್ಥ ಮಾಡ್ಕೊಳ್ಳಿ, ನಾನು ಯಾರಿಗೂ ನೀವು ಹಣ ತಗೋಬೇಡಿ ಅಂತ ಹೇಳೋ ಹಕ್ಕು ನನಗಿಲ್ಲ, ನಾನು ಅದನ್ನು ಹೇಳೋದು ಇಲ್ಲ. ಕೆಲವರು ದುಡ್ಡು ಹಂಚೋದು ಅವ್ರದ್ದು ಮನೋಭಾವ ಇರುತ್ತೆ, ಕೆಲವ್ರದ್ದು ತಗೊಳ್ಳೋವಂಥದ್ದು ಇರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವರೆಲ್ಲ ಪ್ರತಿಯೊಬ್ಬರು ಯಾರ್ಯಾರು ಹಣ ಹಂಚ್ತಾ ಇದ್ದಾರೆ, ಅವರು ಹೊಲ ಗದ್ದೆಯಲ್ಲಿ ಕಷ್ಟಪಟ್ಟು ಸಂಪಾದನೆ ಮಾಡಿ ಬಿಸಿಲು ಗಾಳಿ ಅಂದೇ ಸಂಪಾದನೆ ಮಾಡಿರೋವಂಥ ಹಣ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಜನಗಳು ಕಷ್ಟಪಟ್ಟು ಒಬ್ಬ ರೈತನಿಂದ ಹಿಡಿದು ಪ್ರತಿಯೊಬ್ಬರು ಕಟ್ಟೋ ತೆರಿಗೆ ಹಣಗಳಿಂದ ಆ ಹಣದಲ್ಲಿ ಮಜಾ ಮಾಡಿಕೊಂಡು ಐಷಾರಾಮಿ ಜೀವನ ಕಾಣ್ತಾ ಅವರು ಮತ್ತೆ ಮತ್ತೆ ಗೆಲ್ಲೋದಕ್ಕೋಸ್ಕರ ಅವ್ರ ಕುಟುಂಬಸ್ಥರು, ಅವ್ರಿಗೆ ಸಹಪಾಠಿಗಳು, ಅವ್ರ ಮಕ್ಕಳು ಇಂಥವ್ರಿಗೆ ಟಿಕೆಟ್ ಕೊಟ್ಕೊಂಡು ಈ ಥರ ರಾಜಕೀಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂಥವ್ರಿಂದ ಏನೂ ಪ್ರಯೋಜನ ಇಲ್ಲ. ಈಗಿಂದನೇ ಎಚ್ಚೆತ್ಕೊಳ್ಳಿ ಪ್ರತಿಯೊಬ್ಬರೂ. ಮುಖ್ಯ ಯುವಜನತೆ ಒಳ್ಳೊಳ್ಳೆ ಕೆಲಸ ಮಾಡೋಂಥ ಕಾರ್ಯಕರ್ತರಿಗೆ ಅವಕಾಶ ಸಿಗ್ಬೇಕು ಸರ್. ನೋಡಿ UPಯಲ್ಲಿ ಯಾವ ಥರ ಇದೆ. ಕೆಲವರು ಎಷ್ಟೋ ಜನಕ್ಕೆ ಎಂತೆಂಥವ್ರಿಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ, ಆದರೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಆ ಥರ ಆಗಿಲ್ಲ. ವಿಧಾನಸಭೆ ಚುನಾವಣೆಯಲ್ಲಿ ಏನಾಯಿತೋ ಅದೇ ಮತ್ತೆ ಮರುಕಳಿಸುತ್ತೇನೋ ಲೋಕಸಭೆಯಲ್ಲಿ ಅನಿಸ್ತಾ ಇದೆ. ಯಾಕಂದರೆ ಅಂಥ ನೋಡಿ ಮೋದಿಜಿಯವ್ರ ಫೋಟೋ ನನ್ನ ಹಿಂದೆಗಡೆ ಇದೆ ಸರ್. ವಿಶ್ವನಾಯಕರವರು ಅವ್ರು ಮಾಡ್ತಾ ಇರೋ ಕೆಲಸನ ಇಡೀ ವಿಶ್ವ ಕೊಂಡಾಡ್ತಿದೆ. ಅವ್ರಿಗೆ ಯಾರ್ಯಾರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂಥವ್ರು ಅವ್ರು ಹಳ್ಳಿ ಹಳ್ಳಿ ಬಂದು ನೋಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅಲ್ಲಿ ಲೀಡರ್ಸ್ ಇರ್ತಾರೆ, ಅಲ್ಲಿ ಒಳ್ಳೊಳ್ಳೆ ಕಾರ್ಯಕರ್ತರೆಲ್ಲ ಇರ್ತಾರೆ BJPಲಿರೋರು, ಅಂಥವ್ರು ಗುರುತಿಸ್ಬೇಕು, ನೋಡಪ್ಪ ಇಂತಿಂಥ ಕಾರ್ಯಕರ್ತರು ಇರ್ತಾರೆ, ಇಂಥವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಬರೀ ನಿಮ್ಮ ಜೊತೆಲಿದ್ದು ನಿಮ್ಮಂಗೆ ನಾಲ್ಕು ಹಣ ಇಟ್ಕೊಂಡು ಇವ್ನು ನಮ್ಮ ಲೆವೆಲಲ್ಲಿ ಅವನೇ ದುಡ್ಡು ಖರ್ಚು ಮಾಡ್ತಾನೆ, ಇವ್ನಿಗೆ ಅವಕಾಶ ಕೊಡಿಸ್ಬೇಕು, ಈ ಥರ ಮಾಡಬೇಕು ಅಂದ್ಕೊಂಡಿದ್ರೆ ಇದು ಸರ್ ದೇಶನೂ ಉದ್ಧಾರ ಆಗಲ್ಲ, ಕ್ಷೇತ್ರನೂ ಉದ್ಧಾರ ಆಗಲ್ಲ. ಈಗಾಗಲೇ ನೋಡಿ ನಮ್ಮ ಯಶವಂತಪುರ ಕ್ಷೇತ್ರ ಇರ್ಬೋದು, ನಮ್ಮ 8 ಕ್ಷೇತ್ರ ಬರುತ್ತೆ ಲೋಕಸಭೆ ಚುನಾವಣೆಯಲ್ಲಿ. ಅದೆಲ್ಲ ಎಲ್ಲೆಲ್ಲಿ ಸಮಸ್ಯೆ ಇದೆ ಸರ್, ಸಾವಿರಾರು ಇದೆ. ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೋತಿಲ್ಲ. ನೀರು ಬಗ್ಗೆ ಒದ್ದಾಡ್ತಾ ಇದ್ದಾರೆ ಜನಗಳು. ಕೆಲವು ಕಡೆ ನೀರುಗಳು ಸಪ್ಲೈ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಫೂಟೇಜಸ್ ಕಳಿಸಿದ್ದಾರೆ ವಾಟ್ಸಪ್ ಇದರಲ್ಲೆಲ್ಲ. ಯಾವ ಥರ ಇದೆ ಅಂದರೆ ಜನಗಳಿಗೆ ಕುಡಿಯೋ ನೀರು ಕೊಡ್ತಾ ಇದ್ದಾರೆ ಸರ್, ಮಣ್ಣು ಕಲಿಸ್ದಂಗಿದೆ ನೀರು. ಇದನ್ನು ಜನಗಳು ಕಳಿಸ್ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾತಾಡಿ ಅಂದರು.
ತುಂಬ ನೋವಾಗುತ್ತೆ ಸರ್. ಸಮಸ್ಯೆಗಳು ಸಾವಿರಾರು ಇದ್ದಾವೆ. ಅದಕ್ಕೋಸ್ಕರ ಒಳ್ಳೊಳ್ಳೆ ಕಾರ್ಯಕರ್ತನ ಗುರುತಿಸಿ ಅವಕಾಶ ಮಾಡಿಕೊಡ್ಬೇಕು. ಎಲ್ಲ ಬಂಧುಗಳು, ಮತದಾರ ಬಂಧುಗಳು ಅಂತ ನಾನು ಮನವಿ ಮಾಡ್ತಾಯಿದ್ದೀನಿ. ಮತ್ತು ಮುಖ್ಯವಾಗಿ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ವೆಹಿಕಲ್ಸ್ನ ದಯವಿಟ್ಟು ಯಾರು ರ್ಯಾಶಾಗಿ ಓಡಾಡಿಸ್ಬೇಡಿ ಸಿಟಿ ಲಿಮಿಟಲ್ಲಿ ಅಂತ ಮತ್ತೊಮ್ಮೆ ಮನವಿ ಮಾಡ್ತಾಯಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.